ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ನಂಜನಗೂಡು ತಾಲೂಕು ನಾಯಕ ಸಂಘದ ವತಿಯಿಂದ ಗೌರಿಘಟ್ಟ ಬೀದಿಯಲ್ಲಿರುವ ಸಮುದಾಯ ಭವನದಲ್ಲಿ ಹಳೆಯ ಗೌರವ ಅಧ್ಯಕ್ಷರು ಅಧ್ಯಕ್ಷರು ಉಪಾಧ್ಯಕ್ಷರು ಪದಾಧಿಕಾರಿಗಳಿಗೆ ಸಂಘದ ವತಿಯಿಂದ ಗೌರವಿಸಿ ಬೀಳ್ಕೊಟ್ಟರು. ಈ ಸಂದರ್ಭದಲ್ಲಿ ಮಾಜಿ ಗೌರವಾಧ್ಯಕ್ಷ ಚಿಕ್ಕರಂಗನಾಯಕ, ಮಾಜಿ ಅಧ್ಯಕ್ಷ ಬಂಗಾರಸ್ವಾಮಿ, ಹಾಲಿ ಅಧ್ಯಕ್ಷರಾದ ಎಡತಲೆ ನಾಗರಾಜು, ಗೌರವ ಅಧ್ಯಕ್ಷರಾದ ಶಿವರಂಜನಾಯಕ, ನಾಗೇಂದ್ರ, ರಂಗಸ್ವಾಮಿ, ಶ್ರೀಕಂಠನಾಯಕ, ಮಹೇಶ್, ಲಕ್ಷ್ಮಣ ಹಾಗೂ ಹಾಲಿ ಹಾಗೂ ಮಾಜಿ ನಿರ್ದೇಶಕರು, ತಾಲೂಕು ನಾಯಕ ಸಂಘದ ಮುಖಂಡರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.
ಏ ಸುತ್ತೂರ್ವರ್ಗೂ ಹಾಕಿಲ್ಲ ಕಣೆ.
ಪದಾಧಿಕಾರಿಗಳ ಪದಗ್ರಹಣ ಮತ್ತು ಹಿಂದಿದ್ದಂಥ ನಮ್ಮೆಲ್ಲರಿಗೆಲ್ಲ ಬೀಳ್ಕೊಡುಗೆ ಸಮಾರಂಭ, ಇದು ಒಂದು ಉತ್ತಮವಾದ ಕಾರ್ಯಕ್ರಮವನ್ನು ಕೂಡ ಅವರು ಮಾಡಿದ್ದಾರೆ ಅಂತ ಮೆಚ್ಕೋಬೇಕು. ಯಾಕಂದರೆ ಸ್ನೇಹಿತರೆ, ಆದರೆ ಶಿಸ್ತು ಕಲ್ತ್ಕೋಬೇಕು. ಯಾರೇ ಏನಾಗಲಿ, ಅದು ಪ್ರಧಾನಮಂತ್ರಿ ಆಗಿರಲಿ ಅಥವಾ ಒಂದು ದೊಡ್ಡ ರಾಜಕಾರಣಿ ಆಗಿರಲಿ, ಪಕ್ಷದಲ್ಲಿ ಒಂದು ಸಂಘದಲ್ಲಿ ಒಂದು ನಡವಳಿಕೆಗಳು ಬರಬೇಕು. ಅದು ಇನ್ನೂ ನಮ್ಮಲ್ಲಿ ಬರಲಿಲ್ಲ ಅಂದರೆ ನಾವಿನ್ನೂ ಮುಂದುವರೆದಿಲ್ಲ ಅನ್ನೋದು ಬರ್ತದೆ. ಯಾಕೆ ನಾನು ಸಮಾರಂಭ ನೋಡಿದೆ, ಒಂದು ಪ್ರಾರ್ಥನೆನೂ ಮಾಡಲಿಲ್ಲ, ಒಂದು ಸ್ವಾಗತನೂ ಮಾಡಲಿಲ್ಲ. ನೀವು ಬೇರೆ ಜನಾಂಗ ನೋಡಿ, ಮೂರೇ ಜನ ಇರ್ತಾರೆ, ಮೂರು ಜನಕ್ಕೆ ಸ್ವಾಗತ ಮಾಡ್ತಾರೆ, ಇನ್ನೊಬ್ಬ ಪ್ರಾರ್ಥನೆ ಮಾಡ್ತಾರೆ, ಶಿಸ್ತು ಬದ್ಧತೆ ನಡೀತದ. ಅಂದ್ರೆ ನಾನು ತಪ್ಪು ಅಂತ ಹೇಳ್ತಾ ಇಲ್ಲ, ಇದು ಮನುಷ್ಯ ನಡೆಯೋ ಸಹಜ, ನಡೆಯೋ ಎಡಗ್ತಾನ, ಸುಮ್ ಕೂತಿರೋ ಎಡಗಲ್ಲ, ಅದು ನೀವು ನಡೀತಾ ಇದ್ದಾರೆ. ಅದು ಒಳ್ಳೇದಾಗಲಿ. ಮುಂದಿನ ದಿನಗಳಲ್ಲಿ ನಮ್ಮ ಅಧ್ಯಕ್ಷರು ಒಳ್ಳೆಯವರಿದ್ದಾರೆ. ಅವ್ರ ಪಾಪ ಆ ಕಾಲದಿಂದವೇ ನಾನು ಅಧ್ಯಕ್ಷರಾಗಬೇಕು ಅನ್ನೋ ಆಕಾಂಕ್ಷೆ ಇಟ್ಕೊಂಡಿದ್ರು, ಇವತ್ತು ಅದು ಪೂರೈಸಿದೆ. ಅವ್ರ ಬಗ್ಗೆ ನನಗೆ ಒಳ್ಳೆ ಅಭಿಪ್ರಾಯ ಇದೆ, ಅವ್ರು ಒಳ್ಳೇದು ಮಾಡ್ತಾರೆ, ಈ ಸಂಘನ ಮುಂದೆ ತಗೋಗ್ತಾರೆ ಅಂತ. ಯಾಕೆಂದ್ರೆ ನಾವು ಹಿಂದೆ ನೋಡಿದ್ವಿ, ನಾನು ಕೂಡ ಡಿ ಟಿ ಜಯಕುಮಾರ್ ಕಾಲದಲ್ಲಿ ಸಾವಿರದ ಒಂಬೈನೂರ ಹತ್ತೊಂಬತ್ತು ಒಂದು ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ರಘುಪತಿ ನಾಯಕ ಅಧ್ಯಕ್ಷರಾದಾಗ ನಾನು ಉಪಾಧ್ಯಕ್ಷನಾಗಿದ್ದೆ. ಕಾರ್ಯದರ್ಶಿಗಳಲ್ಲಿ ರಂಗನಾಯಕರಾಗಿದ್ದರು.
ಖಜಾಂಚಿ ಬಸವರಾಜಣ್ಣ. ಅಲ್ಲಿಂದಲೂ ಕಾರ್ಯಕ್ರಮಗಳು ಯಾವ ಥರ ನಡೀತು, ಹೆಂಗೆ ನಡ್ಕೊ ಬಂದಿದೆ ಅನ್ನೋದು ನಿಮ್ಗೆ ಗೊತ್ತಿದೆ. ಭಾಳ ಕಷ್ಟ ಜನನ ಒಗ್ಗೂಡಿಸೋದು. ಇವತ್ತು ಒಂದು ಹಂತದಲ್ಲಿ ಅವರೆಲ್ಲ ಶ್ರಮ ಇದೆ, ಎಲ್ಲ ಶ್ರಮನೂ ಕೂಡ ಎಲ್ಲ ಜನಗಳ ಶ್ರಮನೂ ಇದೆ. ಅದೇ ರೀತಿ ನಾವು ನಿಮ್ಮೆಲ್ಲರ ಸಹಕಾರದಿಂದ ನಾವು ಹಿಂದಿದ್ದಂಥವರು ಚಿನ್ನದ ಒಳಗೆ ಹರಿಸ್ಬಿಟ್ಟಿವಿ ಅಂತ ಹೇಳಲ್ಲ. ಆದಷ್ಟು ನೀವು ಕೊಟ್ಟಂಥ ಸಂದರ್ಭದಲ್ಲಿ, ಎರಡು ಸಾವಿರದ ಹದಿನಾಲ್ಕರಲ್ಲಿ ಕೊಟ್ಟಂಥ ಸಂದರ್ಭದಲ್ಲಿ ಹಲವಾರು ಕಾರ್ಯಕ್ರಮಗಳನ್ನು ನಾವು ನಮ್ಮ ಕೈಲಾದ ಸೇವೆಗಳನ್ನು ನಿಮ್ಗೆ ಮಾಡ್ಕೊಂಡು ಬಂದಿದ್ದೀವಿ ಸ್ನೇಹಿತರೆ. ನಾವು ಅಧ್ಯಕ್ಷರು ಗೌರವಾಧ್ಯಕ್ಷರಾದ ತಕ್ಷಣ ಶಿವರಂಗಣ್ಣ ನಿಮ್ಗೆ ಗೊತ್ತಿರ್ಬೋದು, ಈಗ ಈ ಕಟ್ಟಕ್ಕೆ ಎಂಬ ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಈ ಬಿಲ್ಡಿಂಗ್ ಕಟ್ಟಕ್ಕ ಜಯಕುಮಾರ್ ಅವರ ಅಧ್ಯಕ್ಷತೆಯಲ್ಲಿ ಕಲ್ಲಾಗ ವೀರಣ್ಣವರು ಉದ್ಘಾಟನೆ ಮಾಡಿದ್ರು. ಅಲ್ಲಿಂದ ಇಲ್ಲಿವರೆಗೂ ಆಗದೆ ಸುಮಾರು ವರ್ಷ ಹಂಗೆ ಆ ಕಾಟ್ ಬಿದ್ದವರೋದು ಬರೋದು.